ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ನನ್ನಾಣೆ ನಿನ್ನಾಣೆ.
ಸರೋಜಮ್ಮರೇ, ಸರೋಜಮ್ಮರೇ, ಒಳಗಿದ್ದೀರಾ?
ಯಾರ್ ಬೇಕು? ಅವ್ರ ಮನೇಲಿಲ್ಲ.
ಲೋ ರಾಮು, ಯಾರು ಮನೇಲಿ ಇಲ್ಲಂತೂ, ನಡಿಯೋ ಒಳಗಡೆ ಬೇಗ, ನಿಮ್ಮ ಹುಡುಗಿ ಮಾತಾಡ್ಸ್ಕೊಂಡ್ ಬಂದ್ಬಿಡುವೆ.
ನೀನ್ ಯಾಕೋ ಬಂದೆ ಇಷ್ಟು ದೂರ? ನಾನು ನಿನ್ನನ್ ಮರಿಬೇಕಂತಾನೆ ಇಲ್ಲಿಗೆ ಬಂದಿದ್ದೆ, ನೀನ್ ಯಾಕೋ ಇಲ್ಲಿಗೆ ಬಂದಿದ್ಯಾ?
ಸುಮ್ಮು ಬಾರೋ, ಇವಳಿಗೆ ಹೇಳ್ಬಾರೋ ನಾನು ಎಷ್ಟು ಇವಳನ್ನ ಇಷ್ಟಪಡ್ತೀನಿ ಅಂತೇಳಿ. ಇವಳು ಹೋದಾಗಿಂದ ನಾನು ಊಟ ನೀರು ಏನೂ ಮಾಡಿಲ್ಲ ಅಂತ ನಿನಗೂ ಗೊತ್ತು ತಾನೆ? ಕುಡ್ದಿಲ್ಲ ಅಂತನೂ ಗೊತ್ತು ತಾನೆ? ನೀರು ಒಂದು ತೊಟ್ಟು ನೀರು ಕುಡ್ದಿಲ್ಲ ಅಂತೇಳಿ ಬಂದು ಹೇಳ್ಬಾರೋ. ಲೋ, ಹೊರಗಡೆ ಯಾರು ಬಂದರು ನೋಡ್ಕೊಂತಿರ್ತೀನ, ಯಾರು ಬಂದ್ರೆ ಶಿಳ್ಳೆ ಹೊಡಿತೀನ, ಓಡ್ ಬಂದ್ಬಿಡುವ. ಮಾತಾಡ್ಕೊಂಡು ಕುಂದ್ರು, ಬೇಗ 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 ಮಾತಾಡ್ ಬಾ. ನಿಮ್ಮಿಬ್ರು ಮಧ್ಯಕ್ಕ ನಾನು ಯಾಕ? ವೀಣಾ ಪ್ಲೀಸ್ ವೀಣಾ, ನೀನ್ ಇಲ್ದೆ ನನ್ನ ಕೈಲಿ ಇರೋಕ್ಕಾಗಲ್ಲ ಕಣೆ, ಬಂದ್ಬಿಡೆ ಊರಿಗೆ ಪ್ಲೀಸ್ ಕಣೆ.
ಅವನಾಗವನೇ ಬಂದಿದ್ದಾನೆ, ಸ್ವಲ್ಪ ಸತಾಯಿಸೋಣ. ಅವತ್ತು ಅವನ್ ಸತಾಯಿಸಿದ್ನಲ್ಲ, ಅದಕ್ಕಿಂತ ಹೆಚ್ಚಾಗಿ ಸತಾಯಿಸ್ಬೇಕು ನಾನು.
ಪ್ಲೀಸ್ ಕಣೆ ವೀಣಾ, ನನ್ನ ಪ್ರೀತಿನ ಅರ್ಥ ಮಾಡ್ಕೊಳ್ಳೆ, ನಾನು ಯಾರಿಗೂ ಬಿಟ್ಕೊಡ್ಬೇಡ್ವೆ, ನಾನು ನಿನ್ನನ್ನು ಬಿಟ್ಕೊಡಲ್ಲ ಗೊತ್ತಾ? ಅಯ್ಯೋ, ಅವರಿಬ್ರು ನಾನು ಮದುವೆ ಆಗ್ತೀನಿ, ನಾನು ನಮ್ಮ ಮಾವನ ಮದುವೆ ಆಗ್ತೀನಿ ಅಂತೇಳಿ ಇಬ್ರು ನಮ್ಮಮ್ಮ ಮತ್ತೆ ನಮ್ಮ ಅಜ್ಜಿ ಇದ್ದಾರಲ್ಲ ಸ್ಟೈಲ್ ಅಜ್ಜಿ, ಅವರಿಬ್ರು ಕರ್ಸಿದ್ದಾರೆ ಕಣೆ. ಅದಕ್ಕೆ ಅವರಿಂದಾಗಿ ನನಗೆ ಮನೇಲಿ ನೆಮ್ಮದಿನೇ ಇಲ್ಲ. ಅದಕ್ಕೆ ನನ್ನ ಹತ್ರ ಹೇಳಿದ್ರೆ ಅವ್ರು ನನ್ನನ್ನು ಬಿಟ್ಟು ಹೋಗ್ತಾರೆ ಅಂತ ಹೇಳಿದ್ದಷ್ಟೇ ಹೊರತು ನನ್ಗಂತೂ ಈಗ್ಲೂ ಅವ್ರು ಕಂಡ್ರೆ ಒಂಚೂರು ಆಸೆ ಇಲ್ಲ ಗೊತ್ತಾ?
ಅಯ್ಯಯ್ಯೋ, ಹೌದೌದು, ಅದಕ್ಕೆ ಅಂತ ತಪ್ಕೊಂಡು ಮುತ್ಕೊಡ್ತಿದ್ದು, ನಲಿತಿದ್ದು, ಎಲ್ಲ ಮಾಡ್ತಿದ್ದು. ನಿಮ್ಮಂತ ಹುಡುಗರ್ದೆಲ್ಲ ಪ್ರೀತಿ ಗೀತಿ ಎಲ್ಲ ಮಣ್ಣು ಕಂಡ್ರು. ಯಾವತ್ತೂ ನಿಮ್ಮಂತವ್ರನ್ನ ಪ್ರೀತಿ ಮಾಡಬಾರ್ದು.
ವೀಣಾ ಪ್ಲೀಸ್ ವೀಣಾ, ಅರ್ಥ ಮಾಡ್ಕೊಳ್ಳೆ, ನಾನು ಆ ಥರ ಹುಡುಗ ಅಲ್ಲ ಕಣೆ. ಪ್ಲೀಸ್ ವೀಣಾ, ನಿನಗೂ ಗೊತ್ತು ತಾನೆ ನಾನು ಯಾರ ಜೊತೆನೂ ಮಾತಾಡಲ್ಲ, ಭಾಳ ಹಚ್ಕೊಳ್ಳಲ್ಲ ಅಂತೇಳಿ. ಅವರಿಬ್ರು ಈಗ್ಲೂ ಗೋಗರಿತಾರೆ ಗೊತ್ತಾ, ಮಮ್ಮ ನೀನು ನನ್ನ ಮದುವೆ ಆಗು, ನೀನು ನನ್ನ ಮದುವೆ ಆಗು ಅಂತೇಳಿ.
ಹೋಗಾಕ್ಬೇಕು, ನಿನ್ನಾರು ಬೇಡ ಅಂತ ಹೇಳಿದ್ದು?
ನೀನೇನು ವೀಣಾ ಈ ಥರ ಮಾತಾಡ್ತೀಯಾ? ನನ್ನ ಮನ್ಸಲ್ಲಿ ನಿನ್ನನ್ನು ಇಟ್ಕೊಂಡು ಬೇರೆ ಯಾವ್ದಾದ್ರು ಹುಡುಗಿರನ್ನ ಮದುವೆ ಆಗೋಕ್ಕಾಗುತ್ತಾ?
ಓಹೋ, ಅವ್ರ ಜೊತೆ ನಲಿಬೇಕಾದ್ರೆ ಮಾತಾಡ್ಬೇಕಾದ್ರೆ ಇವೆಲ್ಲ ನೆನ್ಪಿರ್ಬೇಕಿತ್ತು. ಅದನ್ ಬಿಟ್ಟು ಇವಾಗ ನಾನ್ ನಿನ್ನನ್ ಬಿಟ್ಕೊಡಲ್ಲ, ನಾನ್ ನಿನ್ನನ್ನೇ ಮದ್ವೆ ಆಗೋದು, ನಾನ್ ನಿನ್ನನ್ ಬಹಳ ಪ್ರೀತಿಸ್ತಿದ್ದೀನಿ, ಯಾವ ನಾಟಕ ಮಾಡ್ಕೊಂಡ್ ಬಂದಿದ್ಯೋ, ಇವತ್ತಾವ ಮುಖ ಇಟ್ಕೊಂಡ್ ಬಂದಿದ್ಯೋ? ನಾನು ಅದಕ್ಕೆ ನಿನ್ನಿಂದ ದೂರ ಆಗ್ಬೇಕು ಅಂತಾನೆ ಈ ಊರಿಗೆ ಬಂದಿರೋದು. ನಮ್ಮ ಮಾವನ್ ಮಗಂಗೂ ನನ್ಗೂ ಮದುವೆ ಮಾಡ್ತಾರಂತೆ. ಇಲ್ಲಿ ಪ್ರಕಾಶ್ ಅಂತಿದ್ದಾರೆ, ಅವ್ರಿಗೂ ನನ್ಗೂ. ನೀನ್ ಯಾವುದೇ ಕಾರಣಕ್ಕೂ ನನ್ನ ಹತ್ರ ಮಾತಾಡ್ಲು ಬೇಡ, ಬಿಡ್ಲು ಬೇಡ. ನನ್ನ ಮಾಮನ್ನೇ ಮದುವೆ ಆಗ್ತೇನೆ.
ಪ್ಲೀಸ್ ವೀಣಾ, ನಿನ್ನ ಹತ್ರ ಮಂಡಿ ಊರ್ ಕ್ಷಮೆ ಕೇಳ್ತೀನಿ ಕಣೆ, ನಾನು ಯಾವ ತಪ್ಪು ಮಾಡಿಲ್ಲ ಕಣೆ, ನಾನು ನಿನ್ನನ್ನು ಬಿಟ್ಟು ಯಾರನ್ನೂ ಲವ್ ಮಾಡಲ್ಲ ಕಣೆ, ಪ್ಲೀಸ್ ಕಣೆ ಅರ್ಥ ಮಾಡ್ಕೊಳ್ಳೆ, ನಾನು ಬಿಟ್ಟು ಹೋಗ್ಬೇಡ್ವೆ, ನೀನು ನನ್ನೋಳೆ, ನೀನು ನನ್ನೋಳೆ.
ಲೋ, ನಾನಂತೂ ನಿನ್ನನ್ ಮದ್ವೆ ಆಗಲ್ಲ ಕಣೋ. ನಾನು ಯಾವತ್ತು ಯಾವುದೇ ಕಾರಣಕ್ಕೂ ನಿನ್ನನ್ ಮದ್ವೆ ಆಗಲ್ಲ. ನೀನ್ ಸ್ವಲ್ಪ ಹೊಟ್ಟೆ ಉರ್ಸಿದ್ಯಾ ನನ್ಗೆ, ಅವಳನ್ನೇ ಆಗ್ತೀನಿ ಅವಳನ್ನೇ ಬಿಡ್ತೀನಿ ಅಂತೇಳಿ. ನಾನು ಯಾವುದೇ ಕಾರಣಕ್ಕೂ ಆಗಲ್ಲ, ಆಗಲ್ಲ, ಆಗಲ್ಲ.
ಪ್ಲೀಸ್ ವೀಣಾ, ಅರ್ಥ ಮಾಡ್ಕೊಳ್ಳೆ, ನಾನು ಬಿಟ್ಟು ಹೋಗ್ಬೇಡ್ವೆ ಪ್ಲೀಸ್ ವೀಣಾ, ನೀನು ಇಲ್ಲ ಅಂದರೆ ನಾನು ಸತ್ತೋಗ್ಬಿಡ್ತೀನಿ ಕಣೆ, ಪ್ಲೀಸ್ ಕಣೆ. ಸರಿ ಬಿಡಮ್ಮ, ಆಯ್ತು, ನೀನು ಇಷ್ಟು ಬೇಡ್ಕೊಂಡ್ರು ಒಪ್ಕೊಂತಿಲ್ಲ ಅಂದಮೇಲೆ ನಿಂಗೆ ಯಾವ ಹುಡುಗ ಇಷ್ಟನೋ ಆ ಹುಡುಗನೇ ಮದುವೆ ಖುಷಿಯಾಗಿರು, ಸರಿನಾ? ನಿನ್ನ ಲೈಫಲ್ಲಿ ನಿನ್ನ ಚಿನ್ನಿ ಅನ್ನೋರು ಇರಲ್ಲ, ಪಾಪ ಅನ್ನೋರು ಇರಲ್ಲ, ಯಾರೂ ಇರಲ್ಲ. ಲೈಫಲ್ಲಿ ಖುಷಿಯಾಗಿರು, ನಾವೇ ಹೋಗ್ತೀವಿ. ನೀನು ಯಾವತ್ತೂ ನಾನು ನಿನಗೆ ಮುಖ ತೋರಿಸಲ್ಲ.
ಪಾಪ ನನ್ ರಾಮು, ಅವನಾಗ ಅವನೇ ಎಷ್ಟು ಸರಿ ಹೇಳ್ಕೊಂತಿದ್ದಾನೆ, ಅವನನ್ನ ಈ ತರ ರೇಗಿಸ್ಬಾರ್ದು. ರಾಮು, ರಾಮು,
ವೀಣಾ, ನೀನು ನನ್ನ ಕರ್ತೀಯ ಅಂತ ನನಗೆ ಗೊತ್ತಿತ್ತು ಕಣೆ, ಅದಕ್ಕೆ ನಾನು ಹೋಗ್ಲೇ ಇಲ್ಲ ಗೊತ್ತಾ? ನಾನು ಅದಕ್ಕೆ ಇಲ್ಲೇ ನಿಂತ್ಕೊಂಡಿದ್ದು. ನನ್ನ ಪ್ರೀತಿ ಸಿಕ್ಬಿಡ್ತು ನನಗೆ, ನಮ್ಮ ಹುಡುಗಿ ಸಿಕ್ಬಿಟ್ಲು ನನಗೆ. I love you so much Veena.
Ramu, ಇವಾಗೇನೋ ಒಪ್ಕೊಂತಿದ್ದೀನಿ, ಆದ್ರೆ ಅವ್ರಿಬ್ರಿಂದ ಸ್ವಲ್ಪ ದೂರನೇ ಇರು. ನೀನ್ ಅವ್ರಿಬ್ರಿಂದ ಇರೋದು ನಂಗೆ ಫುಲ್ ಇರಿಟೇಟ್ ಆದಂಗೆ ಆಗುತ್ತೆ. ನೀನ್ ಯಾವತ್ತೇ ಆದ್ರೂ ನೀನ್ ಅವ್ರ ಜೊತೆ ಇದ್ರೆ ಮಾತ್ರ ನಾನ್ ಮಾತ್ರ ಸುಮ್ಮನೆ ಇರಲ್ಲ ನೋಡು. ಇವತ್ತು ಬಂದಿದ್ದೀನಿ, ನಿಜವಾಗ್ಲೂ ಬೇರೆ ಹುಡುಗನ ಯಾರನ್ನಾರು ಮದುವೆಯಾಗಿ ಹೋಗ್ಬಿಡ್ತೀನಿ. ನಾನಂತೂ ಇರಲ್ಲ ನಿನ್ ಜೊತೆ, ನನ್ ಮಾತು ಕೂಡ ಆಡಲ್ಲ ಗೊತ್ತಾ?
Thank you so much ಕಣೆ ವೀಣಾ. ಇನ್ನು ಯಾವತ್ತೂ ನನಗೆ ಬಿಟ್ಕೊಡಲ್ಲ ಗೊತ್ತಾ? ಯಾರ ಜೊತೆ ಜಗಳ ಮಾಡ್ಕೊಳ್ಳಲ್ಲ. ಫಸ್ಟು ಇಲ್ಲಿಂದ ಏನಾದರೂ ಹೇಳಿ ಊರಿಗೆ ಬಂದ್ಬಿಡೆ. ನಮ್ಮ ಊರಲ್ಲಿ ನೀನು ಇಲ್ಲ ಅಂದ್ರೆ ಎಷ್ಟು ಬೋರ್ ಆಗುತ್ತೆ ಗೊತ್ತಾ ನನಗೆ? ನೀನು ನೋಡದೇ ಇರೋಕೆ ಆಗಲ್ಲ. 3 ದಿನ ಆಯಿತು ಗೊತ್ತಾ ನೀನು ಬಂದು. ಸರಿ, ಬೇಗ ಬಂದ್ಬಿಡು, ನಾನು ಹೋಗಿರ್ತೀನಿ. ಯಾರು ಬಂದ್ಗಿಂದರು ಮನೇಲಿ ಯಾರು ಇಲ್ಲೇನಾ?
ಏ ಇಲ್ಲ ರಾಮು, ಎಲ್ಲರೂ ಹೊರಗಡೆ ಹೋಗಿದ್ದಾರೆ. ಮಾಮ ಒಬ್ಬ ಹೊಲದ ಹತ್ರ ಹೋಗಿದ್ದಾನೆ. ಇಲ್ಲೂ ನನ್ನ ಕೈಲಿ ಇರಕ್ ಆಗ್ತಿಲ್ಲ ಗೊತ್ತಾ? ನನ್ಗೂ ನೀನ್ ಬಿಟ್ಟಿರಕ್ ಆಗಲ್ಲ ರಾಮು.
ಈ ವೀಣಾ, ಯಾರೋ ಬಂದ್ರು ಅನ್ಸುತ್ತೆ. ಹೆಂಗೆ ಓಡೋಗೋದು ಈಗ? ಹೆಂಗೆ ಬಚ್ಚಿಟ್ಕೊಳ್ಳೋದು?
ರಾಮು, ಈ ಕಡೆ ಒಂದ್ ಬಾಗಿಲಿದೆ, ಓಡೋಗು ಬೇಗ. ನಮ್ಮ ಅಮ್ಮ ಬಂದ ಅನ್ಸುತ್ತೆ, ಓಡು ಓಡು.
ಸರಿ ವೀಣಾ, ನಾಳೆ ಬೇಗ ಬಂದ್ಬಿಡು, ನಾನು ಹೋಗಿರ್ತೀನಿ, ಬಾಯ್.
ಥು, ಹೋಗಿ ರಾಮು, ನೀವೇನ್ ಈ ತರ ಆಡ್ತೀರಾ? ಬೇಗ ಓಡಿ, ಟೈಮ್ ಆಗಿದೆ, ನಮ್ಮ ಮಾವ ಬಂದ ಅನ್ಸುತ್ತೆ.
ವೀಣಾ, ಮರ್ತ್ಕೊಂಬೇಡ, ಬೇಗ ಬಾ, ನಾನು ಹೋಗ್ತಿದ್ದೀನಿ, ಬಾಯ್.
ಅಂತೂ ಇಂತೂ ನಮ್ಮ ಹುಡುಗ ನನ್ನ ನಡಿಕೊಂಡ್ ಬಂದ್ಬಿಟ್ಟಿದ್ದಾನೆ. ನಾನಂತೂ ಅವನನ್ನು ಬಿಟ್ಕೊಳಲ್ಲಪ್ಪ, ಫಸ್ಟ್ ಹೋಗ್ತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.